ಡೈಲಾಗ್ ಹೇಳಿದ್ರೆ ಕೇಳಪ್ಪ, ಅದಕ್ಕೆಲ್ಲ ಎಲ್ಲಿ ಇಲ್ಲಿ ನೋಡಿ, ಎಲ್ಲ ಎಷ್ಟು ವರ್ಷ ಆಯ್ತೋ ಏನೋ ದ್ಯಾಸ್ ಇರ್ಬೇಕಲ್ಲೋ ಮಗನ. ನೋಡಿ, ಏನಾರು ತಪ್ಪಿದ್ರೆ ನೀವ ಕ್ಷಮ ಮಾಡ್ಕೊಡ್ರಿ. ಲೇ ಬೆಟ್ಟದ ಮಗನ, ನನ್ನ ಎದುರಿಗೆ ನಿಂತು ಮಾತನಾಡುವಷ್ಟು ಸೊಕ್ಕ ಮಗನ ನಿನಗೆ. ನಿನ್ನನ್ನ ಈ ಬಂದೂಕಿನಿಂದ ಸೊಟ್ಟು ಬಿಡ್ತೀನಿ ಮಗನ, ಸೊಟ್ಟು ಬಿಡ್ತೀನಿ. ಏ ಗಂಡು ಗುಂಡಿಗೆ ಪಡೆದ ಈ ಗಂಡಿಗೆ ಏ ನಿನ್ನ ಬಂದೂಕಿನ ಗುಂಡೇನ್ ಮಾಡ್ತಲೇ ಮಗನ? ನಿನ್ನ ರುಂಡವನ್ನು ಕಳೆದುಕೊಂಡು ನಿನ್ನ ಹೆಂಡತಿ ರಂಡೆಯಾಗುವ ದಿನ ಇದ್ದೇ ಇರಬೇಕು. ನೋಡ್, ಇಂಥ ಸೂರ ಲಕ್ಷ್ಮಣಗೆ ಹಾಕ್ತಾನ ಬ್ರಿಟಿಷರು ಬಾಬು. ಅವಾಗ ಒಂದು ಸಾರ್ಥ ವೀರ ಸಿಂಧೂರ ಲಕ್ಷ್ಮಣನನ್ನು ಹಿಡಿದು ಕೊಟ್ಟವರಿಗೆ ಎರಡು ಲಕ್ಷ ಬಹುಮಾನ ಅಂತ ಸಾರಿ ಬಿಟ್ರು. ಗೌಡ ಕುತಂತ್ರ ಮಾಡ್ದ ಬ್ರಿಟಿಷರ ಹತ್ರ ಹೋಗಿ. ಅವಾಗ ಸಿಂಧೂರ ಲಕ್ಷ್ಮಣ ತನ್ನ ಅಳಿಯ ತಂಗಿ ನರ್ಸವ್ವ ಎಲ್ಲಾರನ್ನು ಕುಂದಿರ್ಸ್ಕೊಂಡು ಒಂದು ಕಂದೀಲ ಹಚ್ಕೊಂಡು ಊಟಕ್ಕೆ ಕುಂತಿದ್ರು. ನಮ್ಮೊಳಗ ಹುಟ್ಟಿದ ಒಬ್ಬ ದುಷ್ಟ ಆ ಬ್ರಿಟಿಷರನ್ನ ಕರ್ಕೊಂಡು ಬಂದು ಆ ಕಂದಿಲ ಮುಂದೆ ಕುಂತಿರ್ತಕ್ಕಂಥವನೇ ವೀರ ಸಿಂಧೂರ ಲಕ್ಷ್ಮಣ ಅಂತ ಹೇಳುವುದಷ್ಟಡ ಬ್ರಿಟಿಷರು ಗುಡ್ಡ ಹಾಕೇ ಬಿಟ್ರು. ನರ್ಸ್ಯ ಮೋಸ ಆತು, ಮೋಸ ಆತು ನರ್ಸ್ಯ, ಮೋಸ ಆತು. ಹೋಗ್ರು ಹೋಗ್ರು ಇಲ್ಲಿಂದ ಪಾರಾಗಿ. ಮಾವ, ನಾನು ಸತ್ರು ನಿನ್ನನ್ನು ಬಿಟ್ಟು ಹೋಗುದಿಲ್ಲ. ಹೋಗ್ರು. ಈ ಒಬ್ಬ ಸಿಂಧೂರ ಲಕ್ಷ್ಮಣ ಸತ್ರೇನಾಯ್ತು? ಊರಿಗೊಬ್ಬ ಲಕ್ಷ್ಮಣನಾಗಿ ಬದುಕರು. ಅಮ್ಮ, ಅಮ್ಮ.